ನಮಸ್ಕಾರ ಸ್ನೇಹಿತರೆ, ಕ್ರಿಪ್ಟೋ ಟ್ರೇನಿಂಗ್ನ ಹೊಸ ಒಂದು ಸೆಷನ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಕ್ರಿಪ್ಟೋದಲ್ಲಿ ಅರ್ನಿಂಗ್ ಅಪಾರ್ಚುನಿಟಿಗಳು ಯಾವ್ಯಾವ ಇದೆ ಅನ್ನೋದನ್ನು ನೋಡೋಣ. ಕ್ರಿಪ್ಟೋದ ಇಲ್ಲಿಯವರೆಗೆ ನೀವು ಬೇಸಿಕ್ಕನ್ನು ತಿಳ್ಕೊಂಡಿದ್ದೀರಿ. ಕ್ರಿಪ್ಟೋದಲ್ಲಿ ನಾವು ಯಾವ್ಯಾವ ರೀತಿಯಲ್ಲಿ ಅರ್ನಿಂಗನ್ನು ಮಾಡಬಹುದು ಎನ್ನುವುದರ ಕುರಿತಾಗಿ ಇವತ್ತು ನಾನು ನಿಮಗೊಂದು ಹೊಸ ಒಂದು ಪ್ರಾಜೆಕ್ಟ್ಗಳ ಬ ಪ್ರಾಜೆಕ್ಟ್ನ ಬಗ್ಗೆ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಈ ಒಂದು ಪ್ರಾಜೆಕ್ಟ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವು ನಿಮ್ಮ ಕ್ರಿಪ್ಟೋವನ್ನು ಸ್ಟೇಕಿಂಗ್ ಮಾಡೋದ್ರ ಮೂಲಕ ನೀವು ಸಮ್ ಅರ್ನಿಂಗನ್ನು ಇಲ್ಲಿ ತೆಗೆದುಕೊಳ್ಬೋದು. ಸೊ ಇದಕ್ಕೆ ಬೇಕಾಗಿರೋದು ಒಂದು ಡಿಸೆಂಟ್ರಲೈಸ್ಡ್ ವ್ಯಾಲೆಟ್. ಅದು ಗೂಗಲ್ ಪ್ಲೇಸ್ಟೋರ್ನಲ್ಲಿ ನಿಮಗೆ ಸಿಗತ್ತೆ, ಟೋಕನ್ ಪಾಕೆಟ್ ಅಂತ. ನಾನಿಲ್ಲಿ ಟೋಕನ್ ಪಾಕೆಟನ್ನು ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಕ್ರಿಯೇಟ್ ವ್ಯಾಲೆಟ್ ಅಂತ ಮಾಡಿ ಪಾಲಿಗಾನ್ ನೆಟ್ವರ್ಕನ್ನು ಸೆಲೆಕ್ಟ್ ಮಾಡಿ ಒಂದು ವ್ಯಾಲೆಟನ್ನು ಕ್ರಿಯೇಟ್ ಮಾಡಿಕೊಳ್ಬೇಕಾಗತ್ತೆ. ಪ್ಲಸ್ ನಿಮಗೆ ಪಾಲಿಗಾನ್ ಒಂದು ಕಾಯಿನನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಅದೇ ರೀತಿ L G N S Polygon ಕಾಯಿನನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. Plus U S D T Polygon U S D ಟಿಯನ್ನು add ಮಾಡ್ಕೊಳ್ಬೇಕು. ಮತ್ತು ಡೈ ಡಿ ಎ ಐ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. Plus S L G N S ಎನ್ನುವಂಥ ಒಂದು ಕಾಯಿನನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. S L G N ಎಸ್ಸನ್ನು add ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಈಗ ಈ ಒಂದು ಪ್ರಾಜೆಕ್ಟ್ ಯಾವ ರೀತಿಯಲ್ಲಿ ವರ್ಕ್ ಆಗತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಡಿಸ್ಕವರಿಗೆ ಹೋಗಿ ನಾವು ಈ ಒರಿಜಿನ್ ಅನ್ನುವಂಥ ಒಂದು ಲಿಂಕನ್ನು ಓಪನ್ ಮಾಡಬೇಕು. ಒರಿಜಿನ್ ಲಿಂಕನ್ನು ಸೈನ್ ಬೈ ವ್ಯಾಲೆಟ್ ಅಂತ ಕೊಡಬೇಕು. ಸೊ ಇಲ್ಲಿ ಕನ್ಫರ್ಮ್ ಅಂತ ಕೇಳುತ್ತೆ, ನಾವಿಲ್ಲಿ ಪಾಸ್ವರ್ಡ್ ಹಾಕಬೇಕು. ಈಗ ಪಾಸ್ವರ್ಡನ್ನು ಹಾಕಿದ್ದೀವಿ, ಓಪನ್ ಮಾಡೋಣ. ಸೊ ಇಲ್ಲಿ ಇಲ್ಲಿ ಏನು ತೋರಿಸ್ತಾ ಇದೆಯಲ್ವ, ಕರೆಂಟ್ ಸ್ಟೇಕ್ಡ್ ಅಮೌಂಟ್, ಇದು ಒಂದು L G N S equals fifteen dollar. So ಇಲ್ಲಿಯ ಕರೆಂಟ್ ಸ್ಟೇಕ್ಡ್ ಅಮೌಂಟ್ ಏನಿದೆಯಲ್ಲ ಅದನ್ನು ನಾವಿಲ್ಲಿ ಕ್ಲಿಕ್ ಮಾಡಿದಾಗ twenty nine point nine nine ಇದು ಡಾಲರ್ನಲ್ಲಿ ತೋರಿಸುತ್ತೆ. ಒಂದು L G N S equals fifteen dollar. So ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ಮೊದಲಿಗೆ ಈ ಒಂದು ಪ್ರಾಜೆಕ್ಟ್ನಲ್ಲಿ ನಾವು ಎಂಟರ್ ಆಗಬೇಕು ಅಂದರೆ ನಾವಿಲ್ಲಿ ಬೈ ಅಂತ ಮಾಡ್ಕೊಳ್ಬೇಕು. ನಮ್ಮ ವ್ಯಾಲೆಟ್ನಲ್ಲಿ ಡೈ ಎನ್ನುವಂಥ ಒಂದು ಟೋಕನ್ ಅಥವಾ ಕಾಯಿನ್ ಇಲ್ಲಿ ಇರಬೇಕು. ಈ ಡೈದಿಂದ ಎಲ್ ಜಿ ಎನ್ ಎಸ್ಗೆ ನಾವು ಕನ್ವರ್ಟ್ ಮಾಡಬೇಕು. ಸೊ ಇದರಲ್ಲಿ ಈಗ ನಾನು ಆಲ್ರೆಡಿ ಏನು ಸ್ಟೇಕಿಂಗಿಗೆ ಕೊಟ್ಟಿದ್ದೀನಿ. ಡೈ ಕನ್ವರ್ಟ್ ಆಗಿ ಎಲ್ ಜಿ ಎನ್ ಎಸ್ನಲ್ಲಿ ಬಂದಿದೆ. ಫಸ್ಟ್ ಪ್ರೊಸೆಸ್ ಡೈದಿಂದ ಎಲ್ ಜಿ ಎನ್ ಎಸ್ಗೆ ನಾವು ಕನ್ವರ್ಟ್ ಮಾಡ್ಕೊಳ್ಬೇಕು. ಆನಂತರ ಸ್ವ್ಯಾಪ್ ಅಂತ ಕೊಟ್ಟು ಅದನ್ನು ಸ್ಟೇಕಿಂಗಿಗೆ ಹೋಗಬೇಕು. ಸ್ಟೇಕ್ ಅಂತಿದೆ ಇಲ್ಲಿ, ಸ್ಟೇಕ್ನಲ್ಲಿ ನಾವು ಸ್ಟೇಕ್ ಅಂತ ಕೊಡಬೇಕು. ಸ್ಟೇಕ್ ಅಂತ ಕೊಡಿದಾಗ ಕೊಟ್ಟಾಗ ಇಲ್ಲಿ ಎಲ್ ಜಿ ಎನ್ ಎಸ್ನ ಅಮೌಂಟ್ ತೋರಿಸುತ್ತೆ. ಸೊ ಈಗ ಆಲ್ರೆಡಿ ಇದು ಸ್ಟೇಕಿಂಗ್ನಲ್ಲಿ ಇರೋದ್ರಿಂದ ಇಲ್ಲಿ ತೋರಿಸಲ್ಲ. ಇಲ್ಲಿ ಕೆಳಗಡೆ unstaked balance zero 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 L G N S ಅಂತಿದೆ, ಸ್ಟೇಕ್ಡ್ ಬ್ಯಾಲೆನ್ಸ್ ಅಂತಿದೆ, two point zero two three five L G N S ಇದೆ. Your warm up balance two epochs zero zero ಅಂತಿದೆ. ಈಗ ಈ ಒಂದು ಪ್ರಾಜೆಕ್ಟ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ಸ್ಟೇಕಿಂಗ್ ಮೂಲಕ ನಮಗೆ ಅರ್ನಿಂಗ್ ಕೊಡುತ್ತೆ. ಎವ್ರಿ ಏಯ್ಟ್ ಅವರ್ಸಿಗೆ ಎರಡು ಎಲ್ ಜಿ ಎನ್ ಎಸ್ಸಿಗೆ next reward amount zero point zero zero five nine L G N S ಇದು ನಮಗೆ ಎಂಟು ತಾಸಿಗೆ ನಮ್ಮ ಅಕೌಂಟಿಗೆ ಆ್ಯಡ್ ಆಗುತ್ತೆ. ಪ್ರತಿ ದಿನದಲ್ಲಿ ಮೂರು ಬಾರಿ ನಮಗೆ ಇದು ಏನು ಅವಾರ್ಡನ್ನು ಕೊಡುತ್ತೆ, ಅಮೌಂಟ್ ರಿವಾರ್ಡನ್ನು ಕೊಡುತ್ತೆ. ಮೊದಲನೇ ಬಾರಿ ನೀವು ಸ್ಟೇಕಿಂಗ್ ಮಾಡಿದಾಗ ಇಲ್ಲಿ your warm up balance ಏನು ಅಂತಿದೆಯಲ್ಲ, ಅಲ್ಲೊಂದು ಲಾಕ್ಡ್ ಅಂತ ಬರುತ್ತೆ. ಅದು ಹದಿನಾರು ತಾಸಿಗೆ ಅಲ್ಲಿ ನಿಮಗೆ ಕ್ಲೇಮ್ ಅನ್ನುವಂಥ ಒಂದು ಬಟನ್ ಬರುತ್ತೆ. ಅದನ್ನು ಕ್ಲೇಮ್ ಮಾಡಿದಾಗ ಆ ಒಂದು ಎಲ್ ಜಿ ಎನ್ ಎಸ್ ನಿಮ್ಮ ವ್ಯಾಲೆಟ್ನಲ್ಲಿ ಎಸ್ ಎಲ್ ಜಿ ಎನ್ ಎಸ್ನಲ್ಲಿ ಹೋಗಿ ಆ್ಯಡ್ ಆಗತ್ತೆ. ಸೊ ಇದರಲ್ಲಿ ಈ ಒಂದು ಪ್ರಾಜೆಕ್ಟ್ನಲ್ಲಿ ನಿಮ್ಮ ಒಂದು ಡಿಪಾಸಿಟ್ ಆರ್ ಇನ್ವೆಸ್ಟ್ಮೆಂಟ್ಗೆ ಪ್ರತಿದಿನ ನೀವು ಒಂದು ಪಾಯಿಂಟ್ ಫೈವ್ ಪರ್ಸೆಂಟಿಂದ ಪಾಯಿಂಟ್ ಏಯ್ಟ್ ಪರ್ಸೆಂಟ್ವರೆಗೆ ನೀವು ಗ್ರೋತನ್ನು ತೆಗೆದುಕೊಳ್ಬೋದು. ಸೊ ಮಂತ್ಲಿ ಲೆಕ್ಕಕ್ಕೆ ಹೋದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರೋತ್ ಪಕ್ಕ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಈ ಒಂದು ಪ್ರಾಜೆಕ್ಟ್ನಲ್ಲಿ ಈಗ ಆಲ್ರೆಡಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಇಲ್ಲಿ ಸ್ಟೇಕಿಂಗ್ ಅಂತ ಏನಿದೆಯಲ್ಲ ಅದು ಸ್ಟೇಕಿಂಗ್ನಲ್ಲಿ ಇಲ್ಲಿ ತೋರಿಸತ್ತೆ ನಮಗೆ. ನೀವು ಒಂದು ಯು ಎಸ್ ಡಿ ಟಿಯನ್ನು ಏನು ಮಾಡಬೇಕು, ಇಲ್ಲಿ ಡೈಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಬೈನಾನ್ಸ್ನಲ್ಲಿ ನಾನು ಬೈನಾನ್ಸಿಗೆ ಹೋಗಿ ನಿಮಗೆ ತೋರಿಸ್ತೀನಿ. ಬೈನಾನ್ಸ್ದಲ್ಲಿ ನೀವು ಬೈನಾನ್ಸ್ ಓಪನ್ ಮಾಡಿದಾಗ ಅಲ್ಲಿ ನೀವು ಏನು ಮಾಡಬೇಕು, ಯು ಎಸ್ ಡಿ ಟಿಯನ್ನು ಕನ್ವರ್ಟ್ ಅಂತ ಮಾಡಬೇಕು. ಇಲ್ಲಿ ಫ್ರಾಮ್ ಟು ಅಂತಿದೆಯಲ್ವ, ಇಲ್ಲಿ ಯು ಎಸ್ ಡಿ ಟಿ ಅಂತ ಹಾಕಿ ಮೊದಲಲ್ಲಿ. U S D T U S D T ನಂತರ ಅದನ್ನು ಡೈಗೆ ಕನ್ವರ್ಟ್ ಮಾಡಬೇಕು. ಡೈ ಡೈಗೆ ಕನ್ವರ್ಟ್ ಮಾಡಬೇಕು. ಸೊ ಈಗ ಆಲ್ರೆಡಿ ನಾನು ಕನ್ವರ್ಟ್ ಮಾಡಿ ಅಲ್ಲಿ ಟೋಕನ್ ಪಾಕೆಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇಲ್ಲಿ ಪ್ರೀವ್ಯೂ ಅಂತ ಬರುತ್ತೆ, ಆನಂತರ ಕನ್ಫರ್ಮ್ ಅಂತ ಕೊಡಬೇಕು. ಸೊ ಇದಾದ ಬಳಿಕ ನೀವು ಏನು ಮಾಡಬೇಕು, ನಿಮ್ಮ ಯು ಎಸ್ ಡಿ ಟಿಯನ್ನು, ಏನು ಯು ಎಸ್ ಡಿ ಟಿ ಅಂತಿದೆಯಲ್ಲ, U S D T, so U S D D C ಅಂತಿದೆ. ಯು ಎಸ್ ಡಿ ಟಿ ಇದ್ದರೆ ಅದು ಯು ಎಸ್ ಡಿ ಟಿ ಅಂತ ತೋರಿಸುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿ ವಿಡ್ರಾ ಅಂತ ಕೊಟ್ಟು ಬೇ ಕೊಡಬೇಕು. ಸೆಂಡ್ ವಯಾ ಕ್ರಿಪ್ಟೋ ನೆಟ್ವರ್ಕ್ ಅಂತ ತೆಗೆದುಕೊಳ್ಬೇಕು. ಇಲ್ಲಿ ಏನು ಮಾಡಬೇಕು ಅಂತಂದರೆ ಅಡ್ರೆಸ್, ನಾವು ಟೋಕನ್ ಪಾಕೆಟ್ನ ಅಡ್ರೆಸ್ಸನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಅಸೆಟ್ಸ್ನಲ್ಲಿ ಹೋದಾಗ ನಮಗೆ ಡೈ ಬೇಕಲ್ವ, ಡೈದ ಅಡ್ರೆಸ್, ರಿಸೀವ್ ಅಡ್ರೆಸ್ಸನ್ನು ನಾವು ತೆಗೆದುಕೊಳ್ಬೇಕು. ಇದು ಪಾಲಿಗಾನ್ ಅಡ್ರೆಸ್ನಲ್ಲಿ, ಪಾಲಿಗಾನ್ ನೆಟ್ವರ್ಕ್ನಲ್ಲಿ ಇರೋದ್ರಿಂದ ಈ ಅಡ್ರೆಸ್ಸನ್ನು ನಾವು ಕಾಪಿ ಮಾಡಿ ಇಲ್ಲಿ ಕಾಪಿ ಮಾಡ್ಕೊಳ್ಬೇಕು. ಕನ್ಫರ್ಮ್, ಅದ ನಂತರ ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ನೆಟ್ವರ್ಕನ್ನು ನಾವು ಪಾಲಿಗಾನ್ ಪೋಸ್ ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆ ಇಲ್ಲಿ ಯು ಎಸ್ ಡಿ ಸಿ ಅಲ್ಲ, U S D D T or DAI, ಯಾವುದೇ ನೀವು ಕಾಯಿನನ್ನು ಅಥವಾ ಟೋಕನನ್ನು ಒಂದು ವ್ಯಾಲೆಟ್ನಿಂದ, ಬೈನಾನ್ಸ್ನಿಂದ ಬೇರೆ ಒಂದು ವ್ಯಾಲೆಟಿಗೆ ಟ್ರಾನ್ಸ್ಫರ್ ಮಾಡಬೇಕಿದ್ರೆ ಈ ಒಂದು ಸಿಸ್ಟಮನ್ನು ನೀವು ಯೂಸ್ ಮಾಡ್ಕೊಳ್ಬೇಕು. ಇಲ್ಲಿ ಅವೈಲೇಬಲ್ ಮ್ಯಾಕ್ಸ್ ಅಂತಿದೆ, ಇಲ್ಲಿ ನೋಡಿ, ಇಲ್ಲಿ ಮಿನಿಮಮ್ ಇಷ್ಟು ಹಾಕಲೇಬೇಕು. ಸೊ ಹಾಗಾಗಿ ಮಿನಿಮಮ್ ಇಷ್ಟು ಅಂತಿದೆ. ಇದು ಯು ಎಸ್ ಡಿ ಸಿ, ನಾನಿಲ್ಲಿ ಡೈ ತೊಗೊಂಡೆ, ಡೈ ಅಡ್ರೆಸ್ ತೊಗೊಂಡೆ. ಡೈ ಅಡ್ರೆಸ್ಸಿಗೆ ನೀವು ಯು ಎಸ್ ಡಿ ಸಿಯನ್ನು ಹಾಕಿದರೆ ಅದು ಆ ಒಂದು ವ್ಯಾಲೆಟ್ಗೆ ಹೋಗಿ ತಲುಪಲ್ಲ, ಇದು ಈ ಒಂದು ಎಸೆಟ್ ನಿಮ್ಮದು ಲಾಸ್ ಆಗುತ್ತೆ. ಹಾಗಾಗಿ ನೀವು ಸರಿಯಾದ ಒಂದು ಅಡ್ರೆಸ್ಸನ್ನು ಮಾತ್ರ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಯು ಎಸ್ ಡಿ ಸಿ ಅಂತಿದೆ. ಸೊ ಇದು ಯು ಎಸ್ ಡಿ ಸಿಯನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು, ಕಳಿಸ್ಬೋದು. ಇದನ್ನು ಕಾಪಿ ಮಾಡಿ ಕನ್ಫರ್ಮ್ ಅಂತ ಕೊಟ್ಟರೆ ಯು ಎಸ್ ಡಿ ಸಿಯನ್ನು ಕೂಡ ಇಲ್ಲಿ ನೀವು ತಗೊಳ್ಕೊ ತೆಗೆದುಕೊಳ್ಬೋದು.
ಸೊ ಅತ್ಯಂತ ಕಡಿಮೆ ಮೊತ್ತದ ಯು ಎಸ್ ಡಿ ಸಿ ಇರೋದ್ರಿಂದ ಇದು ಟ್ರಾನ್ಸ್ಫರ್ ಆಗಲ್ಲ. ಮಿನಿಮಮ್ ಒಂದು two three or five U S D T ಆದರೆ ಮಿನಿಮಮ್ ಟೆನ್ ಬೇಕು. ಬಟ್ ಡೈ ನೀವು ಎಷ್ಟನ್ನು ಕಡಿಮೆ ಮೊತ್ತದ ಡೈ ಕೂಡ ನೀವು ಕಳಿಸ್ಬೋದು. ಸೊ ಈ ರೀತಿಯಾಗಿ ಇದನ್ನು ವಿಡ್ರಾ ಮಾಡುವಂಥ ಒಂದು ಪ್ರೋಸೆಸ್ ಇದು. ಇದಾದ ಬಳಿಕ ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ನಿಮ್ಗೆ ಇಲ್ಲಿ ಬರುತ್ತೆ Polygon, L G N S, U S D T, U S D C, U S D T, DAI, S L G N S. U S D ಟಿಯನ್ನು ತೆಗೆದುಕೊಂಡ್ರೆ ಮೊದಲು ಡೈಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಡೈಯನ್ನೇ ನೀವು ತೆಗೆದುಕೊಂಡ್ರೆ ನೀವು ಡೈರೆಕ್ಟಾಗಿ ಡೈಯನ್ನು ಪಾಲಿಗಾನಿಗೆ ಕನ್ವರ್ಟ್ ಮಾಡ್ಬೋದು. ಸೊ ಇದು ಒಂದು ಈ ಪ್ರಾಜೆಕ್ಟ್ನಲ್ಲಿ ಮಾಡುವಂಥ ವಿಧಾನ. ನೀವು ಸರಿಯಾಗಿ ಮಾಡಿದ್ರಿ ಅಂತಂದರೆ ತಿಂಗಳಕ್ಕೆ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ನಿಮ್ಮ ಇನ್ವೆಸ್ಟ್ಮೆಂಟ್ನ ಮೇಲೆ ನೀವು ಗ್ರೋತನ್ನು ಪಡಿಬೋದು. ಸೊ ನಿಮಗೆ ಈ ಒಂದು ಪ್ರಾಜೆಕ್ಟ್ನಲ್ಲಿ ಇಂಟ್ರೆಸ್ಟ್ ಇದೆ ಮತ್ತು ಇದರಲ್ಲಿ ಆಸಕ್ತಿ ಇದೆ ಅಂತಂದರೆ ನೀವು ನೇರವಾಗಿ ನನ್ನನ್ನು ಸಂಪರ್ಕ ಮಾಡ್ಬೋದು. ಇದನ್ನು ಹೇಗೆ ಮಾಡುವುದು ಅನ್ನೋದನ್ನು ಕೂಡ ನಾನು ವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಈ ಒಂದು ಕ್ರಿಪ್ಟೋ ಅರ್ನಿಂಗ್ ಅಪಾರ್ಚುನಿಟಿ ನಿಮಗೆ ಹಿಡಿಸಿದೆ ಅಂತಾದರೆ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ಒಂದು ಸೆಷನ್ನನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. Thank you.